ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ಗುಡ್ ಮಾರ್ನಿಂಗ್ ನೋಡ್ರಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ. ಸೆಕೆ ಅಂದರೆ ಸೆಕೆ ಐತ್ರಿ ಫ್ರೆಂಡ್ಸ್. ಬಿಸಿ ಬಿಸಿ ನೀರು ಮಾಡಿ ಬಂದಿದ್ದೆ ಸ್ನಾನ, ಹಾಗೆ ನೀರು ಎಳಿತಾ ಇತ್ತು ಫೇಸ್ ಮೇಲೆಲ್ಲ. ಇವಾಗ ನೋಡ್ರಿ, ಬೆಳಗಿಂದೆಲ್ಲ ಕೆಲಸ ಆಗಿತ್ತು, ಅಡುಗೆ ಎಲ್ಲ ಆಗಿತ್ತು. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬರೋಕೆ ಹೋಗ್ಬೇಕು ಇವಾಗ. ಬಾಬಾ ಅಂತ ಕರಿತಾ ಇದ್ದಾನೆ. ಅವನಿಗೆ ಬಿಟ್ಟು ಬಂದಾದಮೇಲೆ ಇದು ಮಧ್ಯಾಹ್ನ ನೋಡಿರಿ ಶೂಟ್ ಮಾಡಿದ್ದು. ಸ್ವಲ್ಪ ಮಿಡಲ್ ಬಟ್ಟೆ ಎಲ್ಲ ತೊಳೆದು ಹಾಕಿದೆ ನೋಡಿ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಚೌಳಿಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಆಮೇಲೆ ಒಂದು ಸ್ವಲ್ಪ ರೈಸ್ ಬಾತ್ ಮಾಡಿದ್ದೆ. ರೊಟ್ಟಿ ರೈಸ್ ಬಾತ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಆಗಿರುತ್ತಲ್ಲ, ಹಾಗೆ ಕೈನೇ ಖಾಲಿ ಇರೋಂಗಿಲ್ಲ ಬೆಳಗ್ಗೆ ಬೆಳಗ್ಗೆ. ಕರೆಂಟ್ ಅಂತೂ ಭಾಳ ಹೋಗ್ತಾವೆ ಫ್ರೆಂಡ್ಸ್ ಇಲ್ಲಿ. ನಿಮ್ಮೂರಾಗ ಹೆಂಗೆ ಹೇಳ್ರಿ? ಫ್ರೀ ಕರೆಂಟ್ ಆದಮೇಲೆ ಸರಿಯಾಗಿ ಕರೆಂಟೇ ಕೊಡೋದಿಲ್ಲ. ಹಳ್ಳಿ ಎಲ್ಲ ಇದು ನೋಡಿ. ಇಷ್ಟೆಲ್ಲ ಅಡುಗೆ ಆದಮೇಲೆ ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋ ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತು, ಟೀ ಕುಡಿದೆ. ಟೀ ಕುಡ್ದಾದ್ಮೇಲೆ ಈ ಕಡೆ ನಮ್ಮ ಅತ್ತೆ ಹಿಟ್ಟು ಹಾಕ್ಸ್ಕೊಂಬಂದಿದ್ರು, ಗೋಧಿ ಹಿಟ್ಟು ನಾಳೆಗೆ ಅಂತ. ನಾನು ರಾಗಿ ದೋಸೆ ಮಾಡೋಣ ಅಂತ ಅಕ್ಕಿ ರಾಗಿ ಎಲ್ಲನೂ ನೆನೆ ಹಾಕಿದ್ದೆ ರೀ. ಒಂದಿನ ಮೊದಲೇ ಎಲ್ಲ ನೆನೆ ಹಾಕ್ಬೇಕಲ್ರಿ ಮತ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ರೂಮಿಗೆ ಬಂದು ಬಟ್ಟೆ ಎಲ್ಲ ಇದ್ದು ಅವನ್ನೆಲ್ಲ ಮಡಚಿಟ್ಟೆ. ಹಾಗೆ ಹಾಗೆ ಒಗೆದು ಹೋಗ್ಬಿಟ್ಟಿರ್ತಾರೆ, ಅವನ್ನೆಲ್ಲ ನೀಟಾಗಿ ಇಡ್ಬೇಕು. ನಾನು ಬೆಳಗ್ಗೆ ಹಾಗೆ ತೊಗೊಂಡು ಇಟ್ಕೊಂಡಿರ್ತೀನಿ ಏನು ಬೇಕೋ ಅವೆಲ್ಲ. ನನ್ನ ಮಗನ ರೆಡಿ ಮಾಡಬೇಕು, ಮಗಳನ್ನ ರೆಡಿ ಮಾಡಬೇಕು. ಮಗಳು ರೆಡಿ ಆಗ್ತಾಳೆ ರೀ, ಮಗನ ರೆಡಿ ಮಾಡಬೇಕಲ್ಲ. ಇಷ್ಟೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಸ್ಕಿನ್ ಕೇರ್ ಮಾಡೋಣ ಅಂಥೇಳಿ ಇವತ್ತು ಸ್ಕಿನ್ ಕೇರ್ ಮಾಡಿಕೊಂಡೆ. ಸ್ವಲ್ಪ ಫೇಸ್ ಹಾಕೊಂಡು ಸ್ವಲ್ಪ ಡಲ್ ಅನ್ಸಾಕತ್ತಿತ್ತು ಸ್ಕಿನ್. ಫಸ್ಟ್ ಮುಂಚೆ ಎಲ್ಲ ಕ್ಲಿಯರ್ ಇತ್ತು ಫ್ರೆಂಡ್ಸ್ ನನ್ನ ಸ್ಕಿನ್ನು. ಅದೇನಾಯ್ತೋ ಸ್ವಲ್ಪ ಹೀಟಾಗಿ ಪಿಂಪಲ್ಸ್ ಆಯಿತು. ಪಿಂಪಲ್ಸ್ ಆಗಿದ್ದಕ್ಕೆ ಕಲೆಗಳು ಉಳ್ಕೊಂಬಿಟ್ಟವ, ಅವನ್ನ ಹೋಗಿಸ್ಕೋಬೇಕಾಗೈತಿ ಈಗ. ಸ್ವಲ್ಪ ಅದು ಟಾಪು ಲೂಸ್ ಆಗಕತ್ತೈತ್ರಿ, ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಅಲ್ಟ್ರೇಷನ್ ಮಾಡಿದ್ರೆ ಆತಂಥೇಳಿ ಅಲ್ಟ್ರೇಷನ್ ಮಾಡಕ್ಕಂತ ಕುಂತೆ, ಕರೆಂಟ್ ಹೋದು. ಏನು ನನ್ನ ಮಷಿನ್ ಕರೆಂಟಿನ ಮಷಿನ್ ಐತಲ್ರಿ, ಕರೆಂಟ್ ಇರ್ಲಾರ್ದೆ ನಡೆಯಂಗಿಲ್ಲ ರೀ ನನ್ನ ಮಷಿನ್. ಹಾಗಾಗಿ ಮತ್ತು ಕರೆಂಟ್ ಬರೋ ತನಕ ವೇಟ್ ಮಾಡಿದ್ರೆ ಆತ, ಏನು ಮಾಡೋದು ಅಂಥೇಳಿ ಮುಖಕ್ಕೆ ಒಂದು ಸ್ವಲ್ಪ ಪ್ಯಾಂಪರ್ ಮಾಡಿದ್ರೆ ಆತು ಅಂಥೇಳಿ ಮಾಡಿದೆ ನೋಡಿ ಫ್ರೆಂಡ್ಸ್. ಮಷಿನ್ ನಿಮ್ಮದು ಮಷಿನ್ ನನ್ನ ಮಷಿನ್ ಒಂದು ಸ್ವಲ್ಪ ಇದು ಆಗತ್ತೆ ರೀ. ಇದು ಭಾಳ ವರ್ಷ ಆತು, ಒಂದು 10 ವರ್ಷ ಆಯಿತು ತೊಗೊಂಡು ಫ್ರೆಂಡ್ಸ್. ಖಡ್ ಖಡ್ ಅಂತ ಸೌಂಡ್ ಬರ್ತೈತೆ, ಎದಕ್ಕಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನಾದರೂ ರಿಪೇರಿ ಮಾಡೋದು ಗೊತ್ತಿತ್ತಂದ್ರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಹೆಂಗೆ ಈ ಮಷಿನ್ ಎಲ್ಲಿ ಒಯ್ದರೂ ರಿಪೇರಿ ಮಾಡೋಂಗಿಲ್ಲ ಅಂತಾರೆ ಕೆಲವೊಬ್ಬರು. ಕೇಳಬೇಕಾಗೈತೆ ಮಷಿನ್ ಅಂಗಡಿಗೆ ಒಯ್ದ. ನಾ ಆನ್ಲೈನ್ ತರಿಸಿದ್ದೆ ಫ್ರೆಂಡ್ಸ್ ಇದನ್ನು 10 ವರ್ಷದ ಹಿಂದೆ. ಚೆನ್ನಾಗಿ ಬಂದೈತೆ, ಬಟ್ ಇಷ್ಟು ವರ್ಷ ಆದ್ರೂ ಮೇಂಟೈನ್ ಮಾಡೀನಿ ನಾನು. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಪ್ರಾಬ್ಲಮ್ ಆಗ್ಲಿಕ್ಕತ್ತೈತಿ ಮಷಿನ್ನ. ಸೌಂಡ್ ಅಷ್ಟೇ ಖಡ್ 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 ಅಂತ ಸ್ಮೂತ್ ಸೌಂಡ್ ಬರೋಂಗಿಲ್ಲ. ಅಷ್ಟರೊಳಗೆ ನಮ್ಮ ಅತ್ತೆ ಬಂದು ಏನು ಮಾಡಕತ್ತೀವ ಅಂತ ಕೇಳಿದರೆ ಸ್ಟಿಚ್ ಮಾಡಕತ್ತೀನಿ ರೀ ಅಂತ ಹೇಳಿ ಕಳಿಸಿದೆ ಅವರಿಗೆ. ಕರೆಂಟ್ ಒಂದು ಭಾಳ ಹೊಂಟಾವಲ್ಲ ಅಂಥೇಳಿ ಅಂತಂದ್ರೆ ಹೌದ್ರಿ ಅಂತಂದೆ. ನೋಡ್ರಿ, ಇವಾಗ skin care ಮಾಡೋದನ್ನು ಹೇಳ್ಕೊಡ್ತೀನಿ ಇವತ್ತು. ಫಸ್ಟು ಮುಖನ ಕ್ಲೀನಾಗಿ ತೊಳ್ಕೊಂಡು ಬಂದು ಅಲೋವೆರಾ ಜೆಲ್ ಹಚ್ಕೊಂಡು ಒಂದು 10 ನಿಮಿಷ ಸರ್ಕ್ಯುಲರ್ ಮೋಷನ್ ಒಳಗೆ ಮಸಾಜ್ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ನಾವು ಹೆಂಗೆ ಎಷ್ಟು ಮಸಾಜ್ ಮಾಡ್ಕೊತೀವಿ ಅಷ್ಟು ಅದು ಒಳಗಡೆ ಸ್ಕಿನ್ ಡೀಪಾಗಿ ಹೋಗುತ್ತೆ. ಪಾರ್ಲರ್ಗೂ ಹೋಗ್ಬೋದು, ಮಾಡ್ತಾರೆ. ಪಾರ್ಲರ್ಗೆ ಹೋದ್ರೆ ದುಡ್ಡು ಜಾಸ್ತಿ ಖರ್ಚಾಗುತ್ತಲ್ಲ, ಅವ್ರ ಕಡೆ ಮಾಡಿಸ್ಕೊಳ್ಳೋದ್ಕಿಂತ ನಾವೇ ಈ ಥರ ಪ್ರೊಡಕ್ಟ್ಸ್ ತಂದು ಮನೆಯೊಳಗೆ ಮತ್ತು ನಮ್ಮದು ನಾವು ನಮ್ಮ ಟಾವೆಲ್ಲು ಸಪ್ರೇಟಾಗಿರ್ತಾವೆ. ಅಲ್ಲೆಲ್ಲ ಒಂದೇ ಟಾವೆಲ್ ಎಲ್ರಿಗೂ ಬಳಸೋದು, ಸ್ಪಂಜ್ ಇರ್ತಾವೆ, ಒಂದೇ ಸ್ಪಂಜ್ ಎಲ್ಲ ಸ್ಕಿನ್ನಿಗೂ ಬಳಸೋದು. ಮತ್ತು ಅಲರ್ಜಿಯಾಗಿ ಏನಾದರೂ ಹೆಚ್ಚು ಕಮ್ಮಿ ಆಯ್ತಂದ್ರೆ ಏನು ಮಾಡೋದು ಅಂಥೇಳಿ ನಾನು ನನ್ನ skin care ನಾನು ಮನ್ಯಾಗೆ ಮಾಡ್ಕೋತೀನಿ ಫ್ರೆಂಡ್ಸ್. ಈ ಥರ ನಾನು ಬಳಸೋದು ಪತಂಜಲಿ ಅವ್ರದ್ದು ಅಲೋವೆರಾ ಜೆಲ್. ಈ ಥರ ನಾವು ಸರ್ಕ್ಯುಲರ್ ಮೋಷನ್ ಒಳಗೆ ಅಂಡರ್ ಐಸ್, ಆಮೇಲೆ ಕೆನ್ನೆ, ಆಮೇಲೆ ಈ ಕಡೆ ಚೀಕ್ಸ್ ಎಲ್ಲನೂ ಮಾಡಿದ್ವಿ ಅಂದ್ರೆ ಗದ್ದ ಎಲ್ಲ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಈ ಥರ ಒಂಥರ ಸ್ಕಿನ್ನಿಗೇನೋ ರಿಲ್ಯಾಕ್ಸ್ ಸಿಗುತ್ತೆ. ಅವಾಗವಾಗ ಹಿಂಗೆ ಮಾಡ್ಕೊತ ಇದ್ವಿ ಅಂದ್ರೆ ಹೆಲ್ದಿ ಆಗಿರ್ತೈತಿ ಸ್ಕಿನ್ನ, ಏನೂ ರಿಂಕಲ್ಸ್ ಬೀಳಂಗಿಲ್ಲ. ನನ್ನ ಫೇಸ್ ಮೇಲೆ ಏನಾದರೂ ರಿಂಕಲ್ಸ್ ಬಿದ್ದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಅಷ್ಟೇ ಡಾರ್ಕ್ ಸ್ಪಾಟ್ಸ್ ಅದಾವೆ ಅಷ್ಟೆ. ಅವಷ್ಟು ಹೋಗ್ಸ್ಕೊಂಡ್ರೆ ಫುಲ್ಲು ಕ್ಲಿಯರ್ ಆಗಿಬಿಡ್ತೈತೆ ನನ್ನ ಫೇಸ್. ಮುಂಚೆ ಎಲ್ಲ ಕ್ಲಿಯರೇ ಇತ್ತು, ಇವಾಗ ಇವಾಗ ಯಾಕೋ ಹೀಟಿಗೆ ಜಾಸ್ತಿ ಒಂದೊಂದು ಪಿಂಪಲ್ಸ್ ಆಗ್ಲಿಕತ್ತಾವ. ನಾವು ತಿನ್ನೋ ಆಹಾರದಲ್ಲೂ ಡಿಫ್ರೆನ್ಸ್ ಆಗುತ್ತೆ ಒಂದೊಂದು ಸರ್ತಿ. ನಾನು ಕಾಫಿ ಕುಡಿತೀನಿ, ನಂಗೆ ಕಾಫಿ ಅಂದರೆ ತುಂಬ ಇಷ್ಟ. ಕಾಫಿಗೇನೋ ಅದಕ್ಕೆ ಗುಳ್ಳಾಗ್ತಾವೇನೋ ಫೇಸ್ ಮೇಲೆ. ಇದು ತೊಳ್ಕೊಂಡು ನೆಕ್ಸ್ಟ್ ಈ ಸಲ ಒಂದು ಸ್ವಲ್ಪ ರಫ್ ಟಾವೆಲಿಂದನೇ ಒರೆಸ್ಕೊಂಡ್ರೆ ನಮ್ಮ ಮುಖ ಒಂದು ಸ್ವಲ್ಪ ಇದು ಆಗುತ್ತೆ, ಪೋರ್ಸ್ ಎಲ್ಲ ಓಪನ್ ಆಗ್ತಾವೆ, ಸ್ಕಿನ್ ಪೋರ್ಸ್. ಆಮೇಲೆ ಈಸಿಯಾಗಿ ನಾವು ಇದು ಫೇಸ್ ಪ್ಯಾಕ್ ರೆಡಿ ಮಾಡಿದ್ದೆ ಮನೆಯೊಳಗನ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೊಸರು ಅಷ್ಟೆ ನಾನು ಹಚ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಸ್ವಲ್ಪ ಅದು ಸ್ಪ್ರೆಡ್ ಆಗೋಲ್ಲಾಗಿತ್ತು, ಗಟ್ಟಿಯಾಗಿತ್ತು. ಒಂದು ಸ್ವಲ್ಪ ಹಾಲು ಹಾಕಿ, ಸಾರಿ ಮೊಸರು ಹಾಕಿ ಇಟ್ಟಿದ್ನಲ್ಲ, ಗಟ್ಟಿಯಾಗಿತ್ತು. ಇನ್ನೂ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತಿಳಿ ಮಾಡಿದೆ ಅದನ್ನು. ಇಷ್ಟು ಹಚ್ಕೊಂಡಾದಮೇಲೆ ಒಂದು 20 ಮಿನಿಟ್ಸ್ ಬಿಡಬೇಕು, ಫುಲ್ಲು ಡ್ರೈ ಆಗಬೇಕು, ಅದು ಟೈಟ್ ಆಗಬೇಕು ಸ್ಕಿನ್. ಅದು ಮಾತಾಡಬಾರ್ದು ಯಾರ ಜೊತೆನೂ, ಇಲ್ಲಾಂದ್ರೆ ಮತ್ತು ಇಲ್ಲೆಲ್ಲ ಬಾಯಿ ಹತ್ತಿರ ಎಲ್ಲ ರಿಂಕಲ್ಸ್ ಬೀಳ್ತಾವೆ. ಅಷ್ಟೊತ್ತಿಗೆ ಮತ್ತು ಕರೆಂಟ್ ಬಂತಲ್ಲ, ಅದಕ್ಕೆ ಮತ್ತೆ ಸ್ಟಿಚ್ ಮಾಡೋಣ ಅಂತ ಕುಂತೆ. ಟಾಪ್ಗಳೆಲ್ಲ ಸ್ವಲ್ಪ ಲೂಸ್ ಲೂಸ್ ಆಗ್ಲಿಕತ್ತಾವ, ಅದಕ್ಕೆ ಹಿಡ್ಕೊಂಡ್ರಾಯ್ತು ಮನೆಯೊಳಗನ ಅಂಥೇಳಿ.
ಮತ್ತು ಹೊರಗಿಂದನೂ ನನಗೆ ಪಿಕೋ ಫಾಲ್ ಬರ್ತಾವೆ ಫ್ರೆಂಡ್ಸ್, ಅವು ಮಾಡ್ತೀನಿ. ಖಾಲಿ ಕುಂದ್ರಬಾರ್ದು ಯಾವಾಗಲೂ. ಖಾಲಿ ಕುಂತ್ರೆ ಏನಾದರೂ ತಲೆಯೊಳಗೆ ವಿಚಾರಗಳು ಬರ್ತಾವೆ. ಅದಕ್ಕೆ ನಮ್ಮನ್ನು ಬ್ಯುಸಿಯಾಗಿ ಇಟ್ಕೋಬೇಕಂತ ಏನಾದರೂ ಮಾಡ್ತಾ ಇರ್ತೀನಿ ನಾನು. ಇದು ಇನ್ನೂ ಒಂದು ಟಾಪ್ ಇತ್ತು ಫ್ರೆಂಡ್ಸ್, ಅದನ್ನು ಸ್ಟಿಚ್ ಮಾಡ್ತಾಯಿದ್ದೆ. ಒಳಗಡೆ ಅದು ಭಾಳ ಲೂಸ್ ಆಗ್ಲಿಕ್ಕತ್ತಿತ್ತು. ಹೊಸದೇ ತಂದೀನಿ ನೋಡಿದ್ರೆ ಫುಲ್ ನನ್ನ ಸೈಜೇ ತಂದೀನಿ, ಆದರೂ ಲೂಸ್ ಆಗ್ಲಿಕ್ಕತ್ತಿತ್ತು ಅಂಥೇಳಿ ಹಿಡ್ಕೊಂಡೆ. ನೋಡಿ ಫ್ರೆಂಡ್ಸ್, ಅಷ್ಟೊತ್ತಿಗೆ ಅದು ಕ್ಯಾಮ್ರಾಸ್ ಇಡಾಕ ಪ್ರಾಬ್ಲಮ್ ಆಗ್ಲಿಕ್ಕತ್ತದ, ಅದಕ್ಕೆ ಹೊಳೆ ಮಳೆ ಹಂಗೆ ಮಾಡಿದೆ ನಾನು. ಆಗ ಫೇಸ್ ಟೈಟ್ ಆಗೈತಿ ನೋಡಿರಿ, ಬಾಯಿ ತೆಗಿಲಿಕ್ಕೂ ಬರ್ತಾಯಿಲ್ಲ, ಅಷ್ಟು ಟೈಟ್ ಆಗಿಬಿಟ್ಟಿತ್ತು ಸ್ಕಿನ್ನ. ತೊಳ್ಕೊಂಡು ಬಂದೆ, ಹೆಂಗೆ ಬ್ರೈಟ್ ಕಾಣ್ಸಕತ್ತೈತೆ ನೋಡಿ ಫ್ರೆಂಡ್ಸ್. ಭಾಳ ಚೆನ್ನಾಗಾಗತ್ತೆ ಫೇಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಜಸ್ಟ್ ಕಡಲೆ ಹಿಟ್ಟು ಮೊಸರು ಹಚ್ಕೊಂಡ್ರೂ ಆಗತ್ತೆ ನಾವು ಫೇಸ್ಗೆ ವಾರಕ್ಕೆ 2 ಸಲ 3 ಸರ್ತಿ. ಸಾಫ್ಟ್ ಆಗುತ್ತೆ ಸ್ಕಿನ್ನ. ನೀಟಾಗಿ ನೀರಿಂದ ತೊಳ್ಕೊಂಡು ಬರಬೇಕೆಲ್ಲನೂ. ಆಮೇಲೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೋಬೇಕು. ಯಾವುದೇ ಫೇಸ್ ಪ್ಯಾಕ್ ಹಚ್ಕೊಂಡ್ರೆ ನಾವು ಮೇಲೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಂಡ್ವಿ ಅಂತಂದ್ರೆ ಅದು ರಫ್ ಆಗಂಗಿಲ್ಲ ಸ್ಕಿನ್ನು. ಇಲ್ಲ ಅಂದ್ರೆ ನಾವು ಹಂಗೆ ಬಿಟ್ವಿ ಅಂತಂದ್ರೆ ಸ್ಕಿನ್ ರಫ್ ಆಗುತ್ತೆ. ಸ್ವಲ್ಪ ಆದರೂ ಮಾಯ್ಶ್ಚರೈಸರ್ ಹಚ್ಕೊಳ್ಳೇಬೇಕು ನಾವು ಸ್ಕಿನ್ನಿಗೆ. ಯಾವ್ದು ಬೇಕಾದ ಮಾಯ್ಶ್ಚರೈಸರ್ ನಡೀತದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಇಲ್ಲ ಎತ್ತಿಗೆ ಇಲ್ಲಿ ವ್ಲಾಗ್ ಮುಗಿಸ್ತಾ ಇದ್ದೀನಿ ನಾನು. Take care. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Bye friends.